ನಮಸ್ಕಾರ ಎಲ್ರಿಗೂ, ಎಂ ರಿತು vlogsಗೆ ಸ್ವಾಗತ. ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸ್ವಲ್ಪ ಲಾಗನ್ನು ಅಪ್ಲೋಡ್ ಮಾಡೋದು ತಡ ಆಗೈತಿ. ಇದು ಶುಕ್ರವಾರ ಬೆಳಗ್ಗೆಯಿಂದ ನಾನು ಲಾಗ್ಸನ್ನು ಸ್ಟಾರ್ಟ್ ಮಾಡಿದ್ದೀನಿ. ಅಪ್ಲೋಡ್ ಮಾಡೋದು ಸ್ವಲ್ಪ ತಡವಾಯಿತು. ಬೆಳಗ್ಗೆ ಬೇಗ ಎದ್ದು ಮನೆ ಮುಂದೆ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಕಲರ್ ರಂಗೋಲಿಯನ್ನು ಬಿಡಿಸ್ತಾ ಇದ್ದೀನಿ. ಯಾವ ರೀತಿ ರಂಗೋಲಿಯನ್ನು ಬಿಡಿಸಿದ್ದೀನಿ ಅಂತ ನೀವು ಕೂಡ ಒಂದು ಸಲ ನೋಡ್ಕೊಂಡು ಬನ್ನಿ. ರಂಗೋಲಿ ಯಾವ ರೀತಿ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಅದಾದ ನಂತರ ಹೂವು ಕಟ್ಟೋದಿತ್ತು, ಹೂವು ಕೂಡ ಕಟ್ಟಿದ್ದೀನಿ. ನಾನಿಲ್ಲಿ ಸ್ವಲ್ಪನೇ ತೋರಿಸಿದ್ದೀನಿ, ಬಟ್ ಎಲ್ಲ ಹೂವು ಕೂಡ ಕಟ್ಟಿ ಪೂಜೆಗೆ ಹೂವನ್ನು ರೆಡಿ ಮಾಡಿ ಇಟ್ಟಿದ್ದೀವಿ. ಇದಾದ ನಂತರ ಹೂವು ಕಟ್ಟಿದಾದ ನಂತರ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಗ್ಯಾಸ್ ಸ್ಟವನ್ನು ಕ್ಲೀನಾಗಿ ಇನ್ನೊಂದು ಸಲ ಒರೆಸ್ಕೊಂಡೆ. ಬೆಳಗ್ಗೆನೇ ಗ್ಯಾಸ್ ಸ್ಟವನ್ನು ಒರೆಸಿ ಮನೆ ನೆಲ ಎಲ್ಲ ಒರೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಡುಗೆ ಮಾಡುವಾಗೂ ಕೂಡ ಇನ್ನೊಂದು ಸರಿ ಗ್ಯಾಸ್ ಸ್ಟವನ್ನು ಒರೆಸಿ ಒಲೆಗೆ ಪೂಜೆ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಎಲ್ಲನೂ ಗ್ಯಾಸ್ ಸ್ಟವ್ ನೆಲ ಕೂಡ ಒರೆಸ್ಕೊಂಡಿದ್ದೆ. ಮತ್ತು ಇನ್ನೊಂದು ಸರಿ ಸ್ನಾನ ಮಾಡಿ ಗ್ಯಾಸ್ ಸ್ಟವನ್ನು ಒರೆಸಿ ಪೂಜೆ ಮಾಡಿ ಅಡುಗೆಗೆ ರೆಡಿ ಮಾಡ್ತಾಯಿದ್ದೀನಿ. ಫಸ್ಟ್ ನಾನಿಲ್ಲಿ ನೈವೇದ್ಯಕ್ಕೆ ಹೋಳಿಗೆ, ಕಡುಬು, ಪೂರಿ, ಮಿರ್ಚಿ ಪಪ್ಪು ಕಟ್ಟಿನ ಸಾಂಬಾರು ಅಥವಾ ಹೋಳಿಗೆ ಸಾಂಬಾರು ಇಲ್ಲ ಒಬ್ಬಟ್ಟು ಸಾರು ಅಂತ, ಒಬ್ಬಟ್ಟಿನ ಸಾಂಬಾರು ಅಂತ ಕರೀತಾರೆ. ಅದನ್ನು ಕೂಡ ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ನೈವೇದ್ಯಕ್ಕೆ ಏನೇನೆಲ್ಲ ರೆಡಿ ಮಾಡ್ಕೊಂಡಿನಿ ಅಂತ ಒಂದು ಸಲ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ. ಫಸ್ಟು ಪಪ್ಪಿಗೆ ನಾನು ರೆಡಿ ಮಾಡಿಟ್ಕೊಂಡೆ. ಎರಡು ಲೋಟ ನೀ ಬೇಳೆ, ಎರಡು ಲೋಟ ನೀರು, ಐದು ಥರ ಪಲ್ಯವನ್ನು ಹಾಕಿ ಪಪ್ಪಿಗೆ ರೆಡಿ ಮಾಡಲಿಕ್ಕೆ ಕುಕ್ಕರನ್ನು ಸ್ಟವ್ ಮೇಲೆ ಎತ್ತಿಟ್ಟೆ. ಅದಾದ ನಂತರ ಐದು ಥರ ತರಕಾರಿಯನ್ನು ಸೇರಿಸಿ ಪಲ್ಯವನ್ನು ಮಾಡಬೇಕಿತ್ತು ನೈವೇದ್ಯಕ್ಕೆ. ಸೊ ಹೀಗಾಗಿ ನಾನಿಲ್ಲಿ ಹೀರೆಕಾಯಿ, ಬದನೆಕಾಯಿ, ಕ್ಯಾರೆಟ್, ಗಜ್ಜರಿ, ಬಟಾಟೆ, ಪೊಟ್ಯಾಟೊ ಅಂತ ಕರೀತಾರೆ ಇದನ್ನೆಲ್ಲ, ಸೌತೆಕಾಯಿ, ಐದು ಥರ ತರಕಾರಿಯನ್ನು ತಗೊಂಡು ಕ್ಲೀನಾಗಿ ಮೇಲಿನ ಸಿಪ್ಪೆ ಎಲ್ಲ ತುರಿದು ನೀರಲ್ಲಿ ಚೆನ್ನಾಗಿ ತೊಳೆದು ಇವುಗಳನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿನಿ. ಅಂದ್ರೆ ಪಪ್ಪು ಕೂಡ ಐದು ಥರ ಪಲ್ಯ ಹಾಕಿ ಪಪ್ಪು ಮಾಡ್ಕೊಂಡೀನಿ. ಮತ್ತು ಐದು ಥರ ತರಕಾರಿ ಹಾಕ್ಕೊಂಡು ಪಲ್ಯವನ್ನು ಮಾಡ್ಕೊಂಡೀನಿ. ಪಪ್ಪು ಯಾವ ರೀತಿ ಮಾಡೋದು ಅಂತ ನಾನೊಂದು ವಿಡಿಯೋದಲ್ಲಿ ಫುಲ್ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ, ಫುಲ್ ಡೀಟೇಲ್ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ. ಅಲ್ಲಿ ಹೋಗಿ ನೀವು ನೋಡ್ಕೋಬಹುದು. ಅಲ್ಲಿ ಒಂದು ಲೋಟ ತೊಗರಿಬೇಳೆ, ಒಂದು ಲೋಟ ಹೆಸರುಬೇಳೆಗೆ ಕ್ಲೀನಾಗಿ ತೊಳ್ಕೊಂಡು ಅಲ್ಲಿ ಪಾಲಕ್ ಮತ್ತು ಮೆಂತ್ಯೆಯನ್ನು ಯೂಸ್ ಮಾಡಿದ್ದೆ. ಇಲ್ಲಿ ರಾಜಗಿರಿ, ಪಾಲಕ್, ಮೆಂತ್ಯ, ಸಬ್ಬಸ್ಗೆ ಮತ್ತು ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡಿಕೊಂಡು ಪಪ್ಪಿಗೆ ರೆಡಿ ಮಾಡಿಟ್ಕೊಂಡು ಐದು ಥರ ಪಲ್ಯವನ್ನು ಕ್ಲೀನಾಗಿ ತೊಳ್ಕೊಂಡು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡೆ. ಇದಾದ ನಂತರ ಇವಾಗ ಪಲ್ಯಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಗ್ಯಾಸ್ ಸ್ಟವನ್ನು ಆನ್ ಮಾಡಿ ಒಂದು ಬಾಣಲೆಯನ್ನು ಬಿಸಿಗಿಟ್ಟು, ಬಾಣಲೆ ಕಾದಾದ ನಂತರ ಎಣ್ಣೆ ಹಾಕಿ, ಎಣ್ಣೆ ಕಾದಾದ ನಂತರ ಜೀರಿಗೆ ಸಾಸಿವೆ ಹಾಕಿ, ಜೀರಿಗೆ ಸಾಸಿವೆ ಚಟಪಟ ಅಂತ ಸಿಡಿಯೋವರೆಗೂ ಕಾಯಲಿಕ್ಕೆ ಇಟ್ಟಿದ್ದೆ. ಅದಾದ ನಂತರ ಈರುಳ್ಳಿಯನ್ನು ಹಾಕಿ, ಟೊಮೆಟೊ ಹಾಕಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಟಿರುವ ತರಕಾರಿಗಳನ್ನು ಹಾಕಿ, ಸ್ವಲ್ಪ ಉಪ್ಪು, ಅರ್ಶಿಣ ಪುಡಿ ಹಾಕಿ ಸರಿಯಾಗಿ ಬೇಯಿಸ್ಕೋಬೇಕು. ಒಂದು ಐದರಿಂದ ಹತ್ತು ನಿಮಿಷ ಸರಿಯಾಗಿ ಬೇಯಿಸ್ಕೊಂಡಿದ್ದೆ. ತರಕಾರಿ ಹಾಕಿದ ನಂತರ ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕು. ಉಪ್ಪನ್ನು ಸೇರಿಸೋದ್ರಿಂದ ತರಕಾರಿ ಸರಿಯಾಗಿ ಎಣ್ಣೆಯಲ್ಲಿ ಫ್ರೈ ಆಗ್ತಾವೆ. ನೆಕ್ಸ್ಟ್ ಇದಾದ ನಂತರ ಒಂದು ಎರಡು ಸ್ಪೂನು ಒಣ ಖಾರದ ಪುಡಿಯನ್ನು ಸೇರ್ಕೊ ಸೇರಿಸ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಟೇಸ್ಟ್ ಬ್ಯಾಲೆನ್ಸ್ ಮಾಡಲಿಕ್ಕೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡು ಒಂದು ಲೋಟದಷ್ಟು ನೀರು ಹಾಕಿ ಕುದಿಲಿಕ್ಕೆ ಇಟ್ಟೆ. ಒಂದು ಹತ್ತು ನಿಮಿಷ ಅದು ಅಲ್ಲಿ ಕುದಿಯೋ ತನಕ ನಾನಿಲ್ಲಿ ಇನ್ನೂ ಒಂದು ಬೆಂಡೆಕಾಯಿ ಪಲ್ಯನ ಮಾಡಬೇಕಿತ್ತು. ಹೀಗಾಗಿ ಬೆಂಡೆಕಾಯಿ ಚೆನ್ನಾಗಿ ನೀರಲ್ಲಿ ತೊಳೆದು ಅವನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡೆ. ಅದನ್ನು ಕೂಡ ಪಲ್ಯಕ್ಕೆ ರೆಡಿ ಮಾಡ್ಕೊಳಕತ್ತೀನಿ. ಫಸ್ಟು ಬಾಣಲೆ ಬಿಸಿಗಿಟ್ಟು ಎಣ್ಣೆ ಹಾಕಿ ಜೀರಿಗೆ, ಸಾಸ್ವೆ, ಈರುಳ್ಳಿ, ಟೊಮೆಟೊ ಹಾಕಿ, ಟೊಮೆಟೊ ಹಾಕಿದರೂ ಹಾಕ್ಬೋದು, ಇಲ್ಲ ನೀವು ಟೊಮೆಟೊ ಬದಲಾಗಿ ನಿಂಬೆಹಣ್ಣು ಕೂಡ ಹಾಕ್ಬೋದು ಹುಳಿಗೆ. ಅದು ಹಾಕಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಟಿರುವ ಬೆಂಡೆಕಾಯಿ ಸೇರಿಸಿದೆ. ಆ ಬೆಂಡೆಕಾಯಿ ಹಾಕಿದ ತಕ್ಷಣ ನಾವಿಲ್ಲಿ ಶೇಂಗಾ ಪೌಡರನ್ನು ಸೇರಿಸಿ ಸ್ವಲ್ಪ ಉಪ್ಪು ಸೇರಿಸಿ ಟೇಸ್ಟ್ ಬ್ಯಾಲೆನ್ಸ್ ಮಾಡಲಿಕ್ಕೆ ಸ್ವಲ್ಪ ಸಕ್ಕರೆ ಸೇರಿಸಿ ಎಣ್ಣೆಯಲ್ಲಿ ಒಂದು ಸರಿಯಾಗಿ ಹುರ್ಕೊಂಡ್ರೆ ಸಿಂಪಲ್ ಆದಂತಹ ಬೆಂಡೆಕಾಯಿ ಪಲ್ಯ ರೆಡಿಯಾಗಿರ್ತದೆ. ಈ ಕಡೆ ಐದು ಥರ ತರಕಾರಿಗಳನ್ನು ಸೇರಿ ಒಂದು ಪಲ್ಯ ಮಾಡಿದ್ನಲ್ಲ, ಅದನ್ನು ಕೂಡ ಎಟ್ ಎ ಟೈಮ್ ನೋಡ್ತಾ ಇದ್ದೆ. ಈ ಕಡೆ ಬೆಂಡೆಕಾಯಿ ಪಲ್ಯ, ಆ ಕಡೆ ಐದು ಥರ ತರಕಾರಿಗಳನ್ನು ಸೇರಿಸಿ ಮಾಡಿರುವಂಥ ಪಲ್ಯ ಕೂಡ ರೆಡಿ ಆಗಾಕತ್ತೈತಿ. ಆಮೇಲೆ ಇನ್ನೊಂದು ಒಲೆ ಮೇಲೆ ನಾನು ಪಪ್ಪು ಕುದಿಲಿಕ್ಕೆ ಇಟ್ಟಿದ್ದೆ ಕುಕ್ಕರಲ್ಲಿ, ಅದು ಕೂಡ ಈ ಪಲ್ಯ ಆಗೋ ತನಕ ಅದು ಕೂಡ ರೆಡಿ ಆಗಿರ್ತೈತಿ. ಹಬ್ಬದ ಟೈಮಲ್ಲಿ ನಾವು ಎಷ್ಟು ಅವಸರ ಮಾಡಿ ಕೆಲಸ ಮಾಡಿದರೂ ಕೂಡ ಟೈಮ್ ನಮಗೆ ಕಡಿಮೆನೇ ಅನ್ನಿಸ್ತದೆ. ಎಮ್ ರಿತು vlogs ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ನಾನು ಮಾಡುವಂತಹ ರೆಸಿಪೀಸ್, ನಾನು ಮಾಡುವಂತಹ vlogs ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ಚಾನಲ್ಗೆ ಕೂಡ ಸಪೋರ್ಟ್ ಮಾಡಿ. ಇದಾದ ನಂತರ ಸೈಡಲ್ಲಿ ಪಪ್ಪು ಕೂಡ ಸರಿಯಾಗಿ ಬೆಂದಿತ್ತು. ಅದನ್ನು ಸರಿಯಾಗಿ ಸ್ಮ್ಯಾಶ್ ಮಾಡಿ ಸ್ವಲ್ಪ ನೀರನ್ನು ಸೇರಿಸ್ತಾ ಸರಿಯಾಗಿ ಇನ್ನೊಂದು ಸಲ ಸ್ಮ್ಯಾಶ್ ಮಾಡಬೇಕು. ಇದು ಸರಿಯಾಗಿ ನಾವು ಎಷ್ಟು ನೀಟಾಗಿ ಸ್ಮ್ಯಾಶ್ ಮಾಡ್ತೀವಿ ಅಷ್ಟು ನೀಟಾಗಿ ನಮಗೆ ಪಪ್ಪು ಟೇಸ್ಟ್ ಚೆನ್ನಾಗಿ ಬರ್ತೈತಿ. ನಾನು ಇದನ್ನು ಫುಲ್ ರೆಸಿಪಿನ ಒಂದು ವಿಡಿಯೋಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಹೋಗಿ ನೀವು ಚೆಕ್ ಮಾಡ್ಬೋದು. ಅಂದರೆ ಪಪ್ಪಿಗೆ ನಾನು ಯಾವುದೇ ಇದು ಒಗ್ಗರಣೆಯನ್ನು ಹಾಕಿದ್ದೀನಿ ಅಂತಲೂ ಆ ವಿಡಿಯೋದಲ್ಲಿ ನೋಡ್ಬೋದು. ಇವಾಗ ಪಪ್ಪನ್ನು ರೆಡಿ ಮಾಡಿಕೊಂಡೆ. ಪಪ್ಪಾದ ನಂತರ ಪಪ್ಪು ರೆಡಿ ಆಯಿತು. ಪ ಮತ್ತು ಬೆಂಡೆಕಾಯಿ ಪಲ್ಯ ಮತ್ತು ಐದು ಥರ ತರಕಾರಿ ಸೇರಿಸಿ ಮಾಡಿದ್ನಲ್ಲ ಅದು ಕೂಡ ರೆಡಿ ಆಯಿತು. ಇದಾದ ನಂತರ ನಾನಿಲ್ಲಿ ಒಬ್ಬಟ್ಟನ್ನು ಮಾಡ್ತಾಯಿದ್ದೀನಿ ನೈವೇದ್ಯಕ್ಕೆ. ಒಬ್ಬಟ್ಟು, ಕಡಬು, ಪೂರಿ ಇದನ್ನು ಮಾಡ್ತಾಯಿದ್ದೀನಿ. ಒಬ್ಬಟ್ಟು ಮತ್ತು ಕಡುಬಿಗೆ ಬೇಕಾಗಿರೋದು ಹೂರಣ. ಹೂರ್ಣನ ಯಾವ ರೀತಿ ಮಾಡೋದು ಅಂತಲೂ ನಾನು ಒಂದು ಲಾಂಗ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಫಸ್ಟ್ ನೀರನ್ನು ಕಾಯಲಿಕ್ಕಿಟ್ಟೆ. ನೀರು ಕಾದಾದ ನಂತರ ನಾನಿಲ್ಲಿ ಒಂದು ಪಾವು ಒಂದು ಪಾವು ಬೇಳೆಯನ್ನು ತಗೊಂಡಿದ್ದೆ, ಕಡಲೆಬೇಳೆ. ಕಡಲೆಬೇಳೆಯನ್ನು ಒಂದು ಐದರಿಂದ ಹತ್ತು ನಿಮಿಷ ನೀರಲ್ಲಿ ನೆನೆ ಹಾಕಿದ್ದೆ. ಅಲ್ಲಿ ಹತ್ತು ನಿಮಿಷ ನೀರಲ್ಲಿ ಇವು ನೆನೆಯೋವರೆಗೂ, ಅಲ್ಲಿ ಹತ್ತು ನಿಮಿಷದಲ್ಲಿ ಐದರಿಂದ ಆರು ನಿಮಿಷದವರೆಗೂ ನೀರು ಸರಿಯಾಗಿ ಕಾದಿರ್ತಾವೆ. ಆ ನೀರಿಗೆ ಕಾದ ನೀರಿಗೆ ಕಡಲೆಬೇಳೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆಯನ್ನು ಹಾಕಿ ಮೂರಿಂದ ನಾಲ್ಕು ವಿಸಿಲು ಕುಕ್ಕರ್ ಹಾಕಿ ನಾಲ್ಕು ವಿಸಿಲ್ ಹೊಡೆಸ್ಕೊಂಡ್ರೆ ನಮಗೆ ಸರಿಯಾಗಿ ಬಂದಿರುವಂಥ ಬೇಳೆ ರೆಡಿಯಾಗಿರ್ತೈತಿ. ಅದ್ರ ಜೊತೆಗೆ ನಾನಿಲ್ಲಿ ಒಬ್ಬಟ್ಟಿನ ಸಾರು, ಹೋಳಿಗೆ ಸಾರು, ಕಟ್ಟಿನ ಸಾರಿಗೆ ರೆಡಿ ಮಾಡ್ತಾಯಿದ್ದೆ. ಈ ರೆಸಿಪಿನೂ ಕೂಡ ನಾನು ಒಂದು ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. ಇದಕ್ಕೆಲ್ಲ ಮಸಾಲೆಗಳನ್ನು ಹುರ್ಕೊಂಡು, ಈರುಳ್ಳಿ ಎಲ್ಲನೂ ಹುರ್ಕೊಂಡು ಅದನ್ನು ಕೂಡ ಸೈಡಿಗೆ ಎತ್ತಿಟ್ಕೊತೀನಿ. ಈ ಒಬ್ಬಟ್ಟಿನ ಸಾರಿಗೆ ಆತ ಎಲ್ಲ ಹುರ್ಕೊಂಡು ಎತ್ತಿಟ್ಕೊಂಡಿರುವಂಥ ಮಸಾಲೆಯನ್ನು ಮಿಕ್ಸಿಗೆ ಹಾಕ್ಕೊಂಡು ಒಂದು ಪೇಸ್ಟ್ ಮಾಡಿಕೊಂಡು ಬಂದಿರುವಂಥ ಕಟ್ಟಲ್ಲಿ ಅದನ್ನು ಹಾಕಿ ಸರಿಯಾಗಿ ಖಾರ, ಉಪ್ಪು, ಬೆಲ್ಲವನ್ನು ಸೇರಿಸಿ ಒಗ್ಗರಣೆಯನ್ನು ಹಾಕಿದರೆ ಒಬ್ಬಟ್ಟಿನ ಸಾರು, ಹೋಳಿಗೆ ಸಾರು ಅಥವಾ ಕಟ್ಟಿನ ಸಾರು ಅಂತಲೂ ಕರಿತೀವಿ, ಅದು ಇಲ್ಲಿ ರೆಡಿಯಾಗಿರ್ತೈತಿ. ಇದಾದ ನಂತರ ನಾನಿಲ್ಲಿ ಹೂರ್ಣನೂ ರೆಡಿ ಮಾಡಿಕೊಂಡೆ. ನೆಕ್ಸ್ಟು ಹಿಟ್ಟನ್ನು ಕೂಡ ನಾದ್ಕೊಂಡು ಎತ್ತಿಟ್ಕೊಂಡಿದ್ದೆ. ಇದೆಲ್ಲ ಡೀಟೇಲ್ ರೆಸಿಪಿನ ನಾನು ಒಂದು ಲಾಂಗ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈಗ ಹೋಳಿಗೆಯನ್ನು ಕೂಡ ರೆಡಿ ಮಾಡ್ತಾಯಿದ್ದೀನಿ. ಎಲ್ಲ ಅಡುಗೆಯನ್ನು, ಎಲ್ಲ ರೆಸಿಪೀಸನ್ನು ಒಂದೇ ವಿಡಿಯೋದಲ್ಲಿ ತೋರಿಸಿದ್ರೆ ವಿಡಿಯೋ ಲಾಗ್ ಲೆಂದಿ ಆಗುತ್ತೆ. ಸೊ ಹೀಗಾಗಿ ನಾನು ಹಬ್ಬಕ್ಕೆ ಯಾವುದೇದು ಅಡುಗೆಯನ್ನು ಮಾಡಿದ್ದೀನಿ ಅಂತ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಡೀಟೇಲ್ ರೆಸಿಪಿಯನ್ನು ನಾನು ಲಾಂಗ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾನಿಲ್ಲಿ ಟೋಟಲ್ ಒಂದು ಹದಿನೈದು ಹತ್ತರಿಂದ ಹತ್ತು ಹತ್ತರಿಂದ ಹದಿನೈದು ಹೋಳಿಗೆ ರೆಡಿಯಾಗಿತ್ತು. ನೆಕ್ಸ್ಟ್ ಕಡುಬುನು ಕೂಡ ಮಾಡ್ಕೊಂಡಿದ್ದೆ. ಒಂದು ಪಾವು ನಾವು ಸಣ್ಣ ಸಣ್ಣದಾಗಿ ಮಾಡ್ಕೊಂಡ್ರೆ ಹದಿನೈದು ಹೋಳ್ಗೆ ಸರಿಯಾಗಿ ರೆಡಿ ಆಗ್ತಾವೆ. ಸ್ವಲ್ಪ ದೊಡ್ಡ ಸೈಜಿನ ಹೋಳಿಗೆಯನ್ನು ಮಾಡಿಕೊಂಡ್ರೆ ಒಂದು ಎಂಟರಿಂದ ಹತ್ತು ಹೋಳಿಗೆ ತಯಾರಾಗಬಹುದು.
ಫಸ್ಟು ನಾನಿಲ್ಲಿ ಹಿಟ್ಟಲ್ಲಿ ಸಣ್ಣ ಸಣ್ಣದಾಗಿ ಉಳ್ಳಿಯನ್ನು ಮಾಡಿಕೊಂಡು ಹೂರ್ಣನ ತಗೊಂಡು ಅದರಲ್ಲಿ ತುಂಬ್ತಾ ಹೋದೆ. ಅಂದರೆ ಇಲ್ಲಿ ಹೂರ್ಣ ಸೈಜ್ಕಿನ್ನ ಉಳ್ಳಿ ಸೈಜ್ ಸ್ವಲ್ಪ ಕಡಿಮೆನೇ ಇರಬೇಕು. ಉಳ್ಳಿ ಅಂದ್ರೆ ಹಿಟ್ಟು ಏನು ರೆಡಿ ಮಾಡ್ಕೊಂಡಿರ್ತೀವಲ್ಲ, ಆ ರೆಡಿ ಮಾಡಿರುವಂಥ ಹಿಟ್ಟಿಗೆ ಉಳ್ಳಿ ಅಂತ ಕರಿತೀವಿ ನಮ್ಮ ಕಡೆ. ಆ ಹೂ ಉಳ್ಳಿ ಸೈಜಟ್ಟು ಕಮ್ಮಿ ಇರಬೇಕು, ಹೂರ್ಣದ ಸೈಜಟ್ಟು ದೊಡ್ಡದಿರ್ಬೇಕು. ಹೀಗಾಗಿ ನಮಗೆ ಹೂರ್ಣ ಸರಿಯಾಗಿ ಅದರ ಹಿಟ್ಟಿನ ಜೊತೆ ಮಿಕ್ಸ್ ಆಗಿ ಸರಿಯಾಗಿ ಸಾಫ್ಟಾಗಿ ಹೋಳ್ಗೆ ಬರ್ತಾವೆ. ಒಂದು ವೇಳೆ ನಾವು ಹಿಟ್ಟು ಜಾಸ್ತಿ ಹಿಡ್ಕೊಂಡ್ರೆ ಬರೀ ಹಿಟ್ಟಿಟ್ಟು ಅನಿಸ್ತೈತಿ, ತಿನ್ನಲಿಕ್ಕೆ ಅಷ್ಟು ಸರಿಯಾಗಿ ಆಗಂಗಿಲ್ಲ. ಹೀಗಾಗಿ ಹೂರ್ಣನ ಜಾಸ್ತಿ ತೊಗೊಂಡು ಉಳ್ಳಿ ಅಥವಾ ಹಿಟ್ಟನ್ನು ಕಡಿಮೆ ತೊಗೊಂಡ್ರೆ ಪೂರ ಹೋಳ್ಗೆ ಸರಿಯಾಗಿ ಸಾಫ್ಟಾಗಿ ಬರ್ತೈತಿ ಮತ್ತು ಎಡ್ಜಿಗೂ ಕೂಡ ಹಿಟ್ಟಿಟ್ಟು ಅಂತಂದು ನಮಗೆ ಅನ್ಸಂಗಿಲ್ಲ. ಈ ರೀತಿ ನಾ ಒಂದು ಸಲ ಮಾಡಿ ನೋಡಿರಿ, ಎಷ್ಟು ಸಾಫ್ಟಾಗಿ, ಎಷ್ಟು ಸ್ಮೂತಾಗಿ, ಎಷ್ಟು ಪದರ ಪದರಾದಂತಹ ಹೋಳ್ಗೆ ರೆಡಿ ಆಗಾಕತ್ತಾವಂತಂದು ನೀವಿಲ್ಲಿ ನೋಡ್ಬೋದು. ಇಷ್ಟು ಆಮೇಲೆ ಕಡುಬು ಮಾಡ್ಕೊಂಡಿದ್ದೆ, ಮೊಸರು ಬಾಜಿ ಮತ್ತು ಕೋಸಂಬರಿನೂ ಕೂಡ ಮಾಡ್ಕೊಂಡಿದ್ದೆ. ಈ ಥರ ಪಲ್ಯ, ಬೆಂಡೆಕಾಯಿ ಪಲ್ಯ, ಬಜ್ಜಿ ಕೂಡ ಮಾಡ್ಕೊಂಡಿದ್ದೀನಿ. ಎಲ್ಲ ರೆಸಿಪೀಸನ್ನು ಶೇರ್ ಮಾಡಲಿಕ್ಕೆ ಒಂದು ವಿಡಿಯೋದಲ್ಲಿ ಲೆಂದಿ ಆಗ್ತದೆ. ಸೊ ಹೀಗಾಗಿ ನಾನಿಲ್ಲಿ ಏನೇನು ಮಾಡ್ಕೊಂಡೀನಿ ಅನ್ನೋದು ಈ ಒಂದು ಎಲೆಯಲ್ಲಿ ತೋರಿಸ್ತದೆ. ನನ್ನ ರೆಸಿಪೀಸ್, ನನ್ನ vlogs ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ಚಾನಲ್ಗೆ ನೀವು ಸಪೋರ್ಟ್ ಮಾಡಿರಿ. Thank you. ಎಲ್ಲರಿಗೂ ಇನ್ನೊಂದು ಸಲ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು, ಧನ್ಯವಾದಗಳು.